Hi, hello, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಟ್ರೆಂಡಿಂಗಲ್ಲಿರುವಂತಹ ಚೋಕರ್ ಡಿಸೈನ್ನ ತಂದಿದ್ದೀನಿ, ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಚೋಕರು 3 ಗ್ರಾಮ್ ಇದೆ. ಇದು ತುಂಬಾ ಕಡಿಮೆ ಗ್ರಾಮಲ್ಲಿರುವಂತಹ ಒಂದು ಚೋಕರ್ ಅಂತಲೇ ಹೇಳ್ಬೋದು. ಮುತ್ತಿಂದು ಒಂದು ಚೋಕರ್ ಆಗಿರುತ್ತೆ. ನೆಕ್ಸ್ಟ್ ನೋಡೋದಾದರೆ 11 ಗ್ರಾಮಲ್ಲಿರುವಂತಹ ಈ ಒಂದು ಚೋಕರು ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಪೆಂಡೆಂಟ್ ಇದೆ, ಹಾಗೆ ಪಿಕಾಕ್ ಡಿಸೈನ್ ಇದೆ. ಮಧ್ಯ ಮಧ್ಯ ಡಿಫ್ರೆಂಟಾಗಿ ಕಾಣಿಸುತ್ತೆ. ಇದು ತುಂಬ ಹೆವಿ ಇದೆ ಅನ್ನೋ ಥರ ಕಾಣಿಸುತ್ತೆ. ಮಾಂಗಲ್ಯ ಸರಕ್ಕೆ ಇದೊಂದೇ ಒಂದು ಸರ ಹಾಕೊಂಡ್ರು ಅಷ್ಟೇ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ನಿಮಗೇನಾದರೂ ಇಷ್ಟ ಆಗಿದರೆ ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ, ಅಥವಾ ನಮಗೆ ಇಲ್ಲೇ ತೊಗೊಳ್ತೀವಿ ಏನಾಗಿದೆ ಆದರೆ MB jewels ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಹಾಗೆ ನೆಕ್ಸ್ಟ್ ನೋಡೋದಾದರೆ 16 ಗ್ರಾಮಲ್ಲಿರುವಂತಹ ಈ ಒಂದು ಚೋಕರು ತುಂಬ ಹೆವಿಯಾಗಿ ಕಾಣಿಸುತ್ತೆ. ಮದುವೆಗಳಿಗೆ ಬೇಕಾದರೆ ಬ್ರೈಡ್ ಹಾಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಫಂಕ್ಷನ್ಗೂ ಸಹ ಸೂಟ್ ಆಗುತ್ತೆ. ತುಂಬ ದೊಡ್ಡದಾಗಿರೋ ಥರ ಕಾಣಿಸುತ್ತೆ. ತುಂಬ ಹೆವಿ ಡಿಸೈನ್ ಇದೆಯೇನೋ ಅನ್ನೋ ಥರ ಕಾಣಿಸುತ್ತೆ. ಲಕ್ಷ್ಮಿ ಪೆಂಡೆಂಟ್ ಇದೆ, ಹಾಗೆ ಪಿಕಾಕ್ ಡಿಸೈನ್ ಕೂಡ ಇದೆ. ಬೀಡ್ಸ್ ಇದೆಯಲ್ಲ, ಅದಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೀಡ್ಸ್ಗೆ ಗೋಲ್ಡ್ ಕಾಂಬಿನೇಷನ್ ಕೊಟ್ಟಿದ್ದಾರಲ್ಲ, ಈ ಒಂದು ಪಿಂಕ್ ಕಲರ್ ಬೀಡ್ಸ್ಗೆ ಗೋಲ್ಡ್ ಕಾಂಬಿನೇಷನ್ ಕೊಟ್ಟಿರೋದ್ರಿಂದ ಇದು ಹೆವಿ ಡಿಸೈನ್ ಅನಿಸುತ್ತೆ. ನಿಮಗೇನಾದರೂ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಡಿಸೈನ್ 5 ಗ್ರಾಮಲ್ಲಿರುವಂತಹ ಈ ಒಂದು ಚೋಕರು ಮಧ್ಯದಲ್ಲಿ ಪಿಕಾಕ್ ಡಿಸೈನ್ ಇದೆ. ಎರಡು ಪಿಕಾಕ್ ಡಿಸೈನ್ ಇರೋದ್ರಿಂದ ಅಪೋಸಿಟ್ ಅಪೋಸಿಟ್ ಇದೆ. ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಡಿಸೈನು. ಹಾಗೆ ಎಲ್ಲೂ ವೇಸ್ಟ್ ಅನ್ನೋದು ಆಗೋದಿಲ್ಲ. ಮತ್ತು ಮುತ್ತಿಂದ ಒಂದು ಲೇಯರ್ ಕೊಟ್ಟಿದ್ದಾರೆ, 3 ಲೇಯರು, ಅದಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಹೆವಿ ಇದೆಯೇನೋ, ತುಂಬ ಲುಕ್ಕಾಗಿ ಕಾಣಿಸುತ್ತೆ ಸ್ಯಾರಿಗಳಿಗೆಲ್ಲ. ಹಾಗೆ ನಾವು ಡ್ರೆಸ್ಗೂ ಸಹ ಯೂಸ್ ಮಾಡ್ಬೋದು. ನಿಮಗೇನಾದರೂ ಇಷ್ಟ ಆಗಿದರೆ ಈ ಒಂದು ವಿಡಿಯೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದಂತೂ ತುಂಬ ಕಡಿಮೆ ಗ್ರಾಮಲ್ಲಿರುವಂತಹ ಒಂದು ಚೋಕರ್ ಅಂತಲೇ ಹೇಳ್ಬೋದು. 5 ಲೇಯರ್ ಇದೆ ಒಂದು ಮುತ್ತಿಂದು, ಹಾಗೆ ಸ್ಟೋನ್ ಇದೆ, ಮಧ್ಯದಲ್ಲಿ ಎಂಬ್ರಾಯ್ಡ್ ಇದೆ. ಇದೊಂದು 2 ಗ್ರಾಮಲ್ಲಿದೆ ಅಷ್ಟೇ. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಇದು MB jewel Mysuru ಇವರ ಒಂದು ಶಾಪಲ್ಲಿ ಸಿಗುತ್ತೆ. ಅಂದರೆ 2 ಗ್ರಾಮು 100 ಮಿಲಿ ಇದೆ ಈ ಒಂದು ಮುತ್ತಿಂದು ಆಗಿರುವಂತಹ ಚೋಕರು. ಇದಂತೂ ತುಂಬ ಸಿಂಪಲ್ ಆಗಿರುವಂತಹ ಒಂದು ಚೋಕರ್. ಯಾಕೆಂದರೆ ಮಧ್ಯದಲ್ಲಿ ಲಕ್ಷ್ಮಿ ಒಂದು ಪೆಂಡೆಂಟ್ ಇದೆ, ಹಾಗೆ ಆ ಕಡೆ ಈ ಕಡೆ ಒಂದೊಂದು ಪಿಕಾಕ್ ಕೊಟ್ಟಿದ್ದಾರೆ. ಇದು 3 ಗ್ರಾಮಲ್ಲಿದೆ, 3 ಲೇಯರ್ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿಗಳಿಗಂತೂ ಈ ಒಂದು ಚೋಕರು. ಈಗ ಟ್ರೆಂಡಿಂಗಲ್ಲಿರುವಂತಹ ಒಂದು ಚೋಕರ್ ಅಂತಲೇ ಹೇಳ್ಬೋದು ಈ ಒಂದು ಡಿಸೈನು. ಹಾಗೆ ನೆಕ್ಸ್ಟ್ ಡಿಸೈನ್ 6 ಗ್ರಾಮಲ್ಲಿರುವಂತಹ ಈ ಒಂದು ಚೋಕರು. ಇದು ಅಷ್ಟೇ ಒಂಥರ ಎಲಿಫೆಂಟ್ ಡಿಸೈನ್ ಇದೆ, ಹಾಗೆ ಆ್ಯಂಟಿಕ್ ಒಂದು ಪೀಸ್ ಆಗಿರುತ್ತೆ. ಹಾಗೆ ಲಕ್ಷ್ಮಿ ಡಿಸೈನ್ ಇದೆ, ಮ್ಯಾಂಗೋ ಡಿಸೈನ್ ಇದೆ. 3 ಲೇಯರ್ ಒಂದು ಮುತ್ತಿಂದು ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಸ್ಯಾರಿಗಂತೂ ತುಂಬ ಸೂಟಬಲ್ ಅಂತಲೇ ಹೇಳ್ಬೋದು. ಹಾಗೆ 1 ಗ್ರಾಮಲ್ಲಿರುವಂತಹ, 1 ಗ್ರಾಮು 60 ಮಿಲಿ ಇರುವಂತಹ ಈ ಒಂದು ಚೋಕರು 3 ಲೇಯರ್ ಇದೆ ಮುತ್ತಿಂದು. ನಮಗೆ ಮುತ್ತಿಂದು ಈ ಥರ ವೈಟದು ಇಷ್ಟ ಆಗಿಲ್ಲ ಅಂದರೆ ನಾವು ಬೇರೆ ಬೇಕಾದರೂ ಹಾಕ್ಸ್ಕೋಬೋದು. ನಮ್ಮ ಸ್ಯಾರಿ ಕಲರ್ ಬೇಕಾದ್ರೆ ಮ್ಯಾಚ್ ಮಾಡ್ಕೊಂಡು ಹಾಕೊಬೋದು. ಹಾಗೆ ಎಂಬ್ರಾಯ್ಡ್ ಇದೆ, ಎಂಬ್ರಾಯ್ಡ್ ಸುತ್ತಲೂ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಒಂದೇ ಒಂದು ಇದು ಮುತ್ತಿಂದ ಒಂದು ಮಣಿ ಕೊಟ್ಟಿದ್ದಾರಲ್ಲ, ಅದಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ 7 ಗ್ರಾಮು 70 ಮಿಲಿ ಇರುವಂತಹ ಈ ಪಿಕಾಕ್ ಡಿಸೈನಲ್ಲಿರುವಂತಹ ಒಂದು ಚೋಕರು, ಶಂಕು ಡಿಸೈನ್ ಕೂಡ ಇದೆ ಇದರಲ್ಲಿ. ಹಾಗೆ ಗೆಜ್ಜೆ ಟೈಪಲ್ಲಿ ಗೋಲ್ಡಲ್ಲೇ ಕೊಟ್ಟಿದ್ದಾರೆ. ಅದು ನನಗೆ ಬೇರೆ ಮಾಡಿಸ್ಕೋತೀನಿ ಅಂದ್ರೂ ಮಾಡಿಸ್ಕೋಬೋದು, ಅಂದರೆ ಮುತ್ತಲ್ಲಿ ಮಾಡಿಸ್ಕೊಬೋದು, ಎಲ್ಲದರಲ್ಲೂ ಮಾಡಿಸ್ಕೋಬೋದು. ಹಾಗೆ ಇಲ್ಲಿ ಗ್ರೀನ್ ಕಲರ್ ಒಂದು ಬೀಡ್ಸ್ನ ಯೂಸ್ ಮಾಡಿದ್ದಾರೆ. ಗ್ರೀನ್ ಬದಲು ನಾವು ಬೇರೆ ಕಲರ್ ಅಂದರೆ ರೆಡ್ ಯೂಸ್ ಮಾಡ್ತೀನಿ, ವೈಟ್ ಯೂಸ್ ಮಾಡ್ತೀನಿ ಅಂದ್ರೂ ಸಹ ಯೂಸ್ ಮಾಡ್ಬೋದು. ಅಂದರೆ ಸ್ಯಾರಿ ಮ್ಯಾಚಿಂಗ್ ಆಗೋ ಥರನೂ ಸಹ ನಾವು ಕಾಂಬಿನೇಷನ್ ಮಾಡಿ ಮಾಡ್ಕೋಬೋದು ಈ ಒಂದು ಚೈನ. ಈಗಿರುವಂತಹ ಗೋಲ್ಡ್ ರೇಟ್ಗೆ ಈ ಥರ ಒಂದು ಸ್ಮಾಲಾಗಿ ಚಿಕ್ಕ ಬಜೆಟಲ್ಲಿ ನಾವು ಒಂದು ನೆಕ್ಲೆಸ್ ಮಾಡ್ಕೋತೀವಿ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. Thank you for watching. Take care. Bye.